ನಮ್ಮ hiretogaleri ಸರ್ಕಾರಿ ಶಾಲೆಯಲ್ಲಿ ಆ, ನಮ್ಮ ಮಾಸ್ಟ್ರು ಒಂದು ಬೆಸ್ಟ್ ಪ್ರಾಕ್ಟೀಸ್ ಮಾಡಿದ್ದಾರೆ ನಮ್ಮ ಎಫ್ ಎಲ್ ಎನ್ ಮಕ್ಕಳಿಗೋಸ್ಕರನೇ. ಸರ್ ಹೇಳಿ, ಏನೇನು ಮಾಡಿದ್ದೀರಾ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ನನ್ನ ಹೆಸರು ಮಲ್ಲೇಶ್ ನಾಯ್ಕ್, ಹಿರಿಯ ತೊಗಲೇರಿ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ, ದಾವಣಗೆರೆ ದಕ್ಷಿಣ ವಲಯ.
ಹಾಂ, ಓಕೆ ಓಕೆ
ಈ ಎಫ್ ಎಲ್ ಎನ್ಗೋಸ್ಕರ ನಮ್ಮ ಮಕ್ಕಳಿಗೆ ನನ್ನ ಶಬ್ದಕೋಶ ಅಂತ ಅದಕ್ಕೆ ಒಂದು ಟ್ಯಾಗ್ ಲೈನ್ನ ಕೊಟ್ಟು ಅದರಲ್ಲಿ ಈಗ ಎಫ್ ಎಲ್ ಎನ್ ಅಲ್ಲಿರೋ ಮಗು ಈತನಿಗೆ ಕಾಗುಣಿತ ಮತ್ತೆ ಒತ್ತಕ್ಷರಗಳು ಬರೋದಿಲ್ಲ.
ಓಕೆ ಹ್ಞೂ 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 ತೋರಿಸಿ.
ಹಾಗಾಗಿ ಇವನು ಒಂದು ಪಾಠದಲ್ಲಿ ಸ್ವತಃ ತಾನೇ ಒಂದು ಪಾಠದಲ್ಲಿ ಸ್ವತಃ ತಾನೇ ಸರಳ ಪದಗಳನ್ನು ಬರೀತಾನೆ.
ಹಾಂ, ಓಕೆ ಓಕೆ,
ಇದರಲ್ಲಿ ಯಾವುದೇ ಕಾಗುಣಿತ ಮತ್ತು ಒತ್ತಕ್ಷರ ಇರೋದಿಲ್ಲ, ಯಾಕಂದ್ರೆ ಆ ಗ್ರೂಪಲ್ಲಿ ಇವನಿದ್ದಾನೆ.
ಬರೋದಿಲ್ಲ. ಇದು ಇದು ಒಂದು ಇದರಲ್ಲಿ ಹಾಂ ಒಂದು ಗ್ರೂಪು, ಒಂದು ಸರಳ ಪದಗಳು ಬರೆಯೋ ಗ್ರೂಪ್ ಇದು.
ಒಂದು ಒಂದು ಗ್ರೂಪು ಗ್ರೂಪ್ ಇದು ಇಬ್ರು ಇಬ್ರನ್ನ ತಗೊಂಡಿನಿ ಸರ್, ಇಲ್ಲಿ ಇಬ್ರು ಇದ್ದಾರೆ.
ಓಕೆ, ಹಾಂ, ಇವರು ಓಕೆ ಓಕೆ ಮೊದಲನೇ ಹಂತದಲ್ಲಿ ಇರೋರು.
ಇದು ಇದು ಸರಳ ಪದನೇ ಸರ್. ಇಲ್ಲಿ ಮೊದಲನೇ ಹಂತ.
ಓಕೆ, ಹ್ಞೂ ಓಕೆ
ಎರಡನೇ ಹಂತ, ಇವನು ಸರಳ ಪದವನ್ನು ಕಲ್ತಿದ್ದಾನೆ, ಆದರೆ ಈತನಿಗೆ ಒತ್ತಕ್ಷರ ಬರೋದಿಲ್ಲ, ಕಾಗುಣಿತ ಬರುತ್ತೆ.
ಓಕೆ ಓಕೆ ಹ್ಞೂ
ಪ್ರತಿ ಒಂದು ಈಗ ಕಾಗುಣಿತದಲ್ಲಿ ಬರುವಂತಹ ದೀರ್ಘ ಸ್ವರ ಆ ಆ ಸಂಬಂಧಪಟ್ಟಂತಹ ಎಲ್ಲ ಸರಳ ಕಾಟ, ಕಾಳ
ಆ ಆ ಅಂತಿದೆ. ಇದು ಕಾಲ, ಕಾಟ, ನಾಗ. ಓ, ಅಂದರೆ ದೀರ್ಘಾಕ್ಷರ ಬರುವಂಥ ಪದಗಳನ್ನು ಹುಡುಕಿ ಬರೀಬೇಕು ಇವರು.
ಹುಡುಕಿ ಬರೀತಾನೆ. ನೆಕ್ಸ್ಟ್ ಇ, ಇದು ಆ ಆಯ್ತು ಸರ್.
ಓಕೆ, ಇಲ್ಲಿ ಈ, ಓಕೆ, ಕಿ ಕಿ ಈ, ಓಕೆ, ಹಾಂ, ಓಕೆ, ದೀರ್ಘ, ಓಕೆ, ಹ್ಞೂ ಹ್ಞೂ ಹಾಂ, ಓಕೆ, ಈ ಥರ ಪದಗಳು.
ನೆಕ್ಸ್ಟ್ ಇ, ಇದು ಅಲ್ಪ ಪ್ರ ಅಲ್ಪ ಪ್ರಾಣ ಸರ್. ದೀರ್ಘ ಸ್ವರ, ಹ್ರಸ್ವಸ್ವರ. ಇಲ್ಲಿ ದೀರ್ಘ ಸ್ವರ ಆಯ್ತು, ಹ್ರಸ್ವಸ್ವರ ಈ ಬರುತ್ತೆ, ಕಿಸೆ, ಕಿವಿ. ಇಲ್ಲಿ ಹಾ ಇಲ್ಲಿ ಈ, ಕೀಟ, ಕೀರಿ, ಫಕೀರ, ಗೀಳು, ಈ ತರ ಸರ್ ಇಲ್ಲಿ ಹುಡುಕಿ ಬರೀತಾರೆ.
ಈ ಕೀಟ, ಆ, ಗೀಜಗ, ಗೀಳು, ಓಕೆ, ಈ ಥರ ಪದಗಳನ್ನು ಪುಸ್ತಕದಲ್ಲಿ ಹುಡುಕಿ ಬರೀತಾರೆ. ಇದು ಒಂದು ಆ್ಯಕ್ಟಿವಿಟಿ.
ಅಂದ್ರೆ ಆಕ್ಟಿವಿಟಿ ಸರ್.
ಉ ಅಂದರೆ ಕುರಿ, ಕು, ಉ ಆಕಾರ ಬರುವಂಥ ಪದಗಳು.
ಹ್ಞೂ ಸರ್. ಕುರಿ, ಕುಲ ಪದಗಳನ್ನು ಬರೀತಾರೆ ಸರ್.
ನೆಕ್ಸ್ಟ್, ಓಕೆ, ಭಾಳ ಚೆನ್ನಾಗಿದೆ ಐಡಿಯಾ ಇದು.
ಇಲ್ಲಿ ಹೂ ಆಕಾರ ಬರುವ
ಊ ಕೂಟ, ಆ, ಚೂಟ, ಚೂಟಿ, ತೂಕ. ಓಕೆ, ರು ಅಕ್ಷರ ಬಂದಿದ್ದಾರೆ.
ಓಕೆ ಸರ್. ಇದು ರು ಇಲ್ಲಿವರೆಗೂ ಬಂದ ಸರ್, ಕೃಪೆ, ಗೃಹ.
ಓಕೆ ಓಕೆ, ಇದು ಓಕೆ.
ಇವರು ಈ ಹಂತವನ್ನು ತಲುಪಿದಾದ್ಮೇಲೆ ಸರ್ ಇವರಿಗೆ ಒತ್ತಕ್ಷರ ಬರುತ್ತೆ ಸರ್.
ಹಾಂ
ಒತ್ತಕ್ಷರ ಬಂದು ಸಜಾತಿಯ ಒತ್ತಕ್ಷರ, ವಿಜಾತಿಯ ಒತ್ತಕ್ಷರ ಒಂದು ಪಾಠದಲ್ಲಿ ಅವರೇ ಡಿವೈಡ್ ಆಗಿ ಬರೀತಾರೆ ಸರ್.
ಹಾಂ ಹಾಂ, ಸಜಾತಿ ಒತ್ತಕ್ಷರಗಳ ಒಂದು ಕಡೆ ಬರೀತಾರೆ, ವಿಜಾತಿ ಒತ್ತಕ್ಷರಗಳನ್ನು ಒಂದು ಕಡೆ ಹುಡುಕಿ ಬರೀತಾರೆ.
ಇದು ಸಜಾತಿಯ ಒತ್ತಕ್ಷರ ಮತ್ತು ವಿಜಾತಿಯ ಒತ್ತಕ್ಷರ ಒತ್ತಕ್ಷರ ಒಂದ್ ಒಂದ್ ಕಡೆ ಬರೀತಾರೆ, ಹುಡುಕಿ ಬರೀತಾರೆ ಸರ್.
ಸೊ ಇದರಿಂದ ಏನು ನೀವು ಎಫ್ ಎಲ್ ಎನ್ ಮಕ್ಕಳಿಗೆ ಯಾವ ರೀತಿ ಆ, ಪ್ರಗತಿ ಆಗುತ್ತೆ ಕಲಿಕೆನಲ್ಲಿ ಅಂತ?
ಸರ್ ಈಗ ಸರ್ ಈಗ ನಾವೇ ಬೋರ್ಡಲ್ಲಿ ನಾವೇ ಹೇಳಿದ್ರೆ ಅವನಿಗೆ ಅಷ್ಟಕ್ಕೊಂದು ಅರ್ಥ ಆಗಲ್ಲ ಸರ್.
ಹ್ಞೂ
ಅವನೇ ಸ್ವತಃ ತನ್ನ ಪುಸ್ತಕದಲ್ಲಿ ಈಗ ಸಜಾತಿ ವಿಜ ಬಂದಾಗ ಅವ್ನು ಬಿಟ್ಬಿಡ್ತಾನೆ ಸರ್.
ಹಾಂ
ಇದಲ್ಲ, ಇದು ಕಾಗುಣಿತ ಬಂದಾಗ ಅಲ್ಲ, ಹೌದು ಇದು ಸರಳ ಪದ, ಮರ, ಕರ, ಸರ, ಇದನ್ನ ಕಲಿತಾ ಹೋಗ್ತಾನೆ sir.
ಹಾಂ ಹಾಂ ಹಾಂ, so best practices.
Best practice sir. ಅವನಿಗೆ next ಹಂತಕ್ಕೆ ತಗೋತೀವಿ ಸರ್.
Okay okay, ಹಾಂ ಹಾಂ ಹ್ಞೂ
ಒಂದು ವಾರದಲ್ಲಿ ಆದ್ಮೇಲೆ ಅವನಿಗೆ ಬೇರೆ ತರ ಬುಕ್ಸ್ ಕೊಡ್ತೀವಿ ಸರ್, ಬೇರೆ ತರ ವರ್ಕ್ಶೀಟ್ ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ಈಗ ಅವನ ಸರಳ ಪದಗಳು ಮುಗಿದ ಮೇಲೆ ನೆಕ್ಸ್ಟ್ ಅವ್ನು ಕಾಗುಣಿತ ಕರ್ಕೊಂಡ್ ಬರ್ತೀವಿ ಸರ್. ಅದಕ್ಕೆ ವರ್ಕ್ಶೀಟ್ ಬೇರೆ ಇದೆ ಸರ್. ಅವನ ಆ ಹಂತಕ್ಕೆ ಅವನನ್ನು ಕರ್ಕೋತೀವಿ. ನೆಕ್ಸ್ಟ್ ಕಾಗುಣಿತಲ್ಲಿ ಇದ್ದೋದನ್ನ ಒತ್ತಕ್ಷರ ಗ್ರೂಪಿಗೆ ಹಾಕ್ತೀವಿ ಸರ್.
ಹ್ಞೂ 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 ಹೆಚ್ಚಾಗಿ ಗುರುತಿಸ್.
ಗ್ರೂಪಿಂಗ್ ಬದಲಾವಣೆ ಆಗ್ತಾ ಹೋಗುತ್ತೆ ಸರ್. ಸ್ವತಃ ಕಲಿತಾಗ ಮಗು ಸ್ವಯಂ ಕಲಿಕೆ ಹೆಚ್ಚಾಗುತ್ತೆ ಸರ್. ಅವನು ಸರಳವಾಗಿ ಗುರುತಿಸ್ತಾನೆ, ಓದ್ತಾನೆ sir.
Very good sir, best practice.
Thank you sir.
Okay sir, nice. Madam ಹೇಳಿ, ತಾವೇನೋ ಒಂದು ಏನೋ ಡಿಕ್ಷನರಿ, ಏನೋ ಮೈ ಡಿಕ್ಷನರಿ ಅಂತ ಮಾಡಿದ್ದೀರಿ ಅಂತ ತಾವೇನು ಹೇಳ್ತಾ ಇದ್ರಿ, ಏನು ಮೇಡಮ್ ಅದು?
ನನ್ನ ಹೆಸರು ನನ್ನ ಹೆಸರು ಭಾರ್ಗವಿ ಅಂತ.
ಹಾಂ,
ನಾನು hiretogaleri ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ
ಮುಂಚೆ ಫಸ್ಟಿಗೆ ಸ್ಟಾರ್ಟಿಂಗ್ ನನ್ನ ಮಕ್ಕಳು ಇಂಗ್ಲೀಷಲ್ಲಿ ತುಂಬ ಕಷ್ಟಪಡ್ತಿದ್ರು.
ಓಕೆ
ಒಂದೊಂದು ಸ್ಪೆಲ್ಲಿಂಗ್ ಹೇಳೋಕ್ಕೂ ತುಂಬ ಕಷ್ಟಪಡ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ಬೋದು ಇವರಿಗೆ, ಏನೆಲ್ಲ ಆಕ್ಟಿವಿಟೀಸ್ ಹಾಕೊಂಡ್ರೆ ಇವರಿಗೆ ಅಟ್ಲೀಸ್ಟ್ ಒಂದು ನಾಲ್ಕು ವರ್ಡಿಂದ ಸ್ಪೆಲ್ಲಿಂಗ್ ಆದ್ರು ಹೇಳೋದು ಕಲೀಲಿ ಅಂತ ಅಂದಾಗ ನಾನು ಈ ಥರ ಮೈ ಡಿಕ್ಷನರಿ ಅಂತ ಹೇಳ್ಬಿಟ್ಟು ಅವರಿಗೆ ಒಂದೊಂದು ನೋಟ್ಸು ನಾನು ಅವರಿಗೆ ಅವರು ಬರೋ ಪದಗಳನ್ನು ಅವ್ರಿಗೆ ಯಾವ್ದು ಬರುತ್ತೋ ಅದನ್ನು ಮಾತ್ರ ಅವರು ಈ ಬುಕ್ಕಲ್ಲಿ ಬರೀತಾರೆ, ವಿತ್ ಅದ್ರದ್ದು ಕನ್ನಡ ಮೀನಿಂಗ್ ಬರೀತಾರೆ.
ಹ್ಞೂ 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 ಓಕೆ, ಮೈ ಡಿಕ್ಷನರಿ ಏನು ಮೇಡಮ್ ಇದು ಮೈ ಡಿಕ್ಷನರಿ ಕಾನ್ಸೆಪ್ಟು? ಹ್ಞೂ ಓಕೆ ಹ್ಞೂ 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 ಇದನ್ನು ಅವರೇ ಹುಡುಕಿ ಬರೆದಿದ್ದಾರಾ?
ಮತ್ತು ಪ್ರತಿಯೊಂದು ಹೌದು ಸರ್, ಅವ್ರಿಗೆ ಬರೋದೇ ಬರೆದಿದ್ದಾರೆ.
ಓಕೆ ಓಕೆ
ಇದೆಲ್ಲದ್ರದ್ದು ಸ್ಪೆಲ್ಲಿಂಗ್ ಬರುತ್ತೆ, ಅವರಿಗೆ ಮೀನಿಂಗು ಬರುತ್ತೆ.
ಓಕೆ ಓಕೆ
ಇದರಿಂದ ಸ್ವಲ್ಪ ಇವಾಗ ಅವರಿಗೆ ಓದೋದಕ್ಕೆ ತುಂಬ ಅನುಕೂಲ ಆಗ್ತಿದೆ. ಈ ಪದಗಳೆಲ್ಲ ಅವರಿಗೆ ಗೊತ್ತಿರೋದ್ರಿಂದ ಅನುಕೂಲ ಆಗ್ತಿದೆ ಓದೋಕ್ಕೆ ಸರ್.
ಹಾಂ ಓಕೆ ಓಕೆ ಇವರೇ ಹುಡುಕಿ ಬರೆದಿರೋಂಥದ್ದು. ಈಗ ನೋಡೋಣ ಮೇಡಮ್, ನೀವು ಹೇಳಿರೋದು ಹೆಂಗೆ ವರ್ಕೌಟ್ ಆಗಿದೆ ಅಂತ ಚೆಕ್ ಮಾಡೋಣ.
ಹಾಂ, ಇವರೇ ಹುಡುಕಿ ಬರೆದಿರೋದು ಸರ್. ಹಾಂ ಸರಿ, ಆಯಿತು ಸರ್, ಆಯಿತು ಸರ್, ಆಯಿತು ಸರ್, ಆಯಿತು.
ನಮ್ಮ ಸಿ ಆರ್ ಪಿ ಮೇಡಮ್ ಅವರು, ಮೇಡಮ್ ಕೊಡಿ ಅವ್ರಿಗೆ, ಅವ್ರಿಗೆ ಕೇಳಿ ಮೇಡಮ್. ವಿತ್ ನೀವು ನೀವು ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ನಳಿನಾ ಅಂತ ಹೇಳ್ಬಿಟ್ಟು ತೋಳುಣ್ಸೆ ಕ್ಲಸ್ಟರ್ನ ಇಪ್ಪತ್ನಾಲ್ಕು ಶಾಲೆಗಳ ಒಂದು ಮಾನಿಟರೈಸಿಂಗ್ ಮಾಡುವಂಥ ಒಂದು ಕೆಲಸದಲ್ಲಿದ್ದೀನಿ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ,
ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾನು ಹಿರೇತೊಗ್ಲೇರಿಗೆ ಎಫ್ ಎಲ್ ಎನ್ ವಿಸಿಟ್ಗೆ ಬಂದಿದ್ದು. ಈ ಒಂದು ಚೆಕ್ ಮಾಡ್ತಾ ಇದ್ದೀನಿ ಸರ್.
ಎಫ್ ಎಲ್ ಎನ್ ವಿದ್ಯಾರ್ಥಿಗಳನ್ನು ಚೆಕ್ ಮಾಡ್ತಾ ಇದ್ದಾರೆ, ಹೌ ಎಷ್ಟು ಮಟ್ಟಿಗೆ ಎಫ್ ಎಲ್ ಎನ್ ಅನ್ನು ಇವರು ಅಚೀವ್ ಮಾಡಿದ್ದಾರೆ ಅಂತ.
ಹೌದು ಸರ್, ಅದರಲ್ಲಿ ನಮ್ಮ ಶಾಲೆ ಹಾಂ ಸರ್ ಖಂಡಿತ.
ಓಕೆ, ಒಂದು ಸ್ಯಾಂಪಲ್ ಚೆಕ್ ಮಾಡಿ ಮೇಡಮ್, ಗೊತ್ತಾಗುತ್ತೆ.
ಇಲ್ಲಿ ಎಫ್ ಎಲ್ ಎನ್ ಅಂದ ತಕ್ಷಣ ಕನ್ನಡ ಮತ್ತು ಗಣಿತ ಅಂತ ಕೇವಲ ಫೋಕಸ್ ಮಾಡಿದ್ರೆ ನಮ್ಮ ಈ ಒಂದು ಹಿರೇತೊಗ್ಲೇರಿ ಶಾಲೆಯಲ್ಲಿ ಪ್ರತಿಯೊಂದು ಸಬ್ಜೆಕ್ಟು ಕೂಡ ಎಫ್ ಎಲ್ ಎನ್ ಸಾಧನೆ ಆಗ್ತಾ ಇದೆ.
ಹ್ಞೂ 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 okay ಸ okay
ಸೊ ಅಲ್ಲಿ ಒಂದು ವಿಶೇಷವಾಗಿ ಅಂದರೆ ಇಂಗ್ಲೀಷ್ನು ಕೂಡ ವೆಕಾಬ್ಯುಲರಿ ಎನ್ರಿಚ್ಮೆಂಟ್ ಮಾಡ್ತಾ ಇರುವಂಥ ಶಾಲೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ.
okay very good.
ಸೊ ಅದೆಲ್ಲ ಒಂದು ಕ್ರೆಡಿಟ್ ಅಂತ ಹೋದರೆ ನಮ್ಮ ಭಾರ್ಗವಿ ಅವ್ರಿಗೆ ಹೋಗಬೇಕಾಗತ್ತೆ.
Okay, ಈ ಶಾಲೆಯಲ್ಲಿ ಅಚೀವ್ಮೆಂಟ್ ಆಗಿರೋದು.
ಸೊ ಈಗ ಒಂದು ಹಾಂ ಸರ್, ಹೌದು ಸರ್.
ಓಕೆ, ಕೇಳಿ ಮೇಡಮ್ ಅವ್ರಿಗೆ.
ಈಗ ನಾನು ನಮ್ಮ ಭೂಮಿಕಾ ಅಂತ ಸರ್ ಸ್ಟೂಡೆಂಟ್ ಹೆಸರು.
ಓಕೆ ಓಕೆ ಹೇಳಿ.
ಸೊ ನಾನು ಒಂದು ಸ್ವಲ್ಪ ನಿಮ್ಗೆ ಸ್ಯಾಂಪಲನ್ನು ತೋರಿಸ್ತೀನಿ ಸರ್.
ಹಾಂ ಹೇಳಿ ಹೇಳಿ, ಕೇಳಿಸಿ ಕೇಳಿಸಿ,
ಪಾಪು, ನಾನು ಇವಾಗ ನಿಮ್ಗೆ ಕೆಲವೊಂದು ಪದಗಳನ್ನು ಕೇಳ್ತೀನಿ ಆಯ್ತಾ? ಅದರದ್ದು ಸ್ಪೆಲ್ಲಿಂಗ್ ಹೇಳಬೇಕು ಮತ್ತೆ ಅದರ ಕನ್ನಡದ ಅರ್ಥವನ್ನ ನಿಮ್ಗೆ ತಿಳಿಸ್ಬೇಕು, ಓಕೆನಾ?
ರ್ಯಾಂಡಮಾಗಿ ಕೇಳಿ. ಹಾಂ ಹಾಂ
So strong,
S T R O N G strong ಅಂದರೆ ಶಕ್ತಿಯುತ.
ಹ್ಞೂ
very good. Daily,
D A D A I L Y daily ಅಂದರೆ ಪ್ರತಿದಿನ.
okay
very good. Drink,
D R I N K drink ಅಂದರೆ ಕುಡಿ.
very good. Stop,
S T O P stop ಅಂದರೆ ನಿಲ್ಲು.
life.
Okay, ಈಗ ಹಾಂ ಹಾಂ
L I F E life ಅಂದರೆ ಜೀವನ.
ಓಕೆ, ಈ ಥರ ಇನ್ನು ಬೇರೆ ಬೇರೆ ವಿದ್ಯಾರ್ಥಿಗಳು ಯಾರು ಮಾಡಿದ್ದೀರಿ ತೋರಿಸ್ರಪ್ಪ ಮೇಡಮ್.
Okay
ಬೇರೆ ರ್ಯಾಂಡಮ್ ಆಗಿ ತಗೊಳ್ಳಿ ಮೇಡಮ್ ಇಲ್ಲಿ ಸ್ಟೂಡೆಂಟ್ಗೆ. Any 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 other student? ಹಾಂ ಚೆಕ್.
okay, ನೀನು ರೆಡಿನಮ್ಮ?
ಹಾಂ ಹೇಳಿ.
Time,
T I M E time ಅಂದರೆ ಸಮಯ.
ಹ್ಞೂ
ಸಮಯ. People,
P E O P L E people ಅಂದರೆ ಜನರು.
Night,
N I G H T night ಅಂದರೆ ರಾತ್ರಿ.
ರಾತ್ರಿ. ಓಕೆ, ಮತ್ತೆ ಇಲ್ಲಿ ಯಾರಾದರೂ ತಗೊಳ್ಳಿ, ಹೇಳಿಮ್ಮ. ಹಾಂ
ರೆಡಿನಾ ಪುಟ್ಟ?
ರೇ ಹಾಂ ಕೇಳಿ.
Long,
L O N G long ಅಂದರೆ ಉದ್ದ.
very good. Doctor,
D O C K
doctor.
D O C K D O C K R K doc
ಹ್ಞೂ ಹ್ಞೂ ಹೇಳು ನೀನು, ಪರವಾಗಿಲ್ಲ, ತಪ್ಪೇ ಹೇಳು. ಹಾಂ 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 ಏನಂಗಂದರೆ
ಸ್ವಲ್ಪ ಸ್ಪೆಲ್ಲಿಂಗು ಹಂಗಂದ್ರೇನು?
ವೈದ್ಯರು.
ವೈದ್ಯರು.
Very good.
Okay okay
tension tense ಆಗ್ಬೇಡ. Hand,
H O N D H H O H E H E R N D.
ಇನ್ನು ಇವರು ಇನ್ನೂ ಅಚೀವ್ ಮಾಡಬೇಕಾಗಿದೆ, ಇನ್ನೂ ರೀಚ್ ಆಗಬೇಕಾಗಿದೆ.
ಚೂರು ಅಚೀವ್ಮೆಂಟ್ ಆಗ್ಬೇಕು ಸರ್. ಅವರು ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಬರ್ಕೊಂಡಿರೋದು ಸ್ವಲ್ಪ ಇದಾಗಿದೆ.
ಹ್ಞೂ wrong ಆಗಿದೆ.
H A N D. Okay ಹೌದು ಸರ್, ಬರೀತಾರೆ.
ಹ್ಞೂ ಇಲ್ಲಿ ಕೂಡ ಮಕ್ಕಳೆಲ್ಲ ಬರೆದಿದ್ದಾರಲ್ಲಪ್ಪ. ಇದೆಲ್ಲ ಮೈ ಡಿಕ್ಷನರಿ ಅಂತ. ಆ, ನೀವೇ ನೀನು ಹೇಳು ಹೇಳು ಹೇಳು, ನೀವು ಹೇಗೆ ಇದನ್ನು ಏನು ಮಾಡ್ತಾ ಇದ್ದೀರಾ ಡೈಲಿ?
ತುಂಬ.
ಸರ್, ಮಿಸ್ಸು ಪಾಠದಿಂದ ಹೇಳ್ಬೇಕಾರ ಅರ್ಥ ಆಗಲಿಲ್ಲ ಅಂದಾಗ ನಾವು ಒಂದೊಂದು ಪದ ಕಲ್ಕೊಂಬಂದು ಹೇಳಿ, ಮತ್ತು ಇದು ಸ್ಪೆಲ್ಲಿಂಗ್ಗಳು ಹೇಳಿ, ಕನ್ನಡದಾಗ ಆನ್ಸರ್ ಹೇಳಿದ್ವಿ ಅಂದರೆ ಅದನ್ನ ಹೇಳಿದ್ದ ಒಂದು ಮೈ ಡಿಕ್ಷನರಿ ಬರಿಬೇಕು.
ಹ್ಞೂ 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 ಬರ್ಕಂತೀರಾ ನೀವು? ಅಂದರೆ ನೀವು ಏನು ದಿವಸ ಒಂದೊಂದು ಕಲ್ತ್ಕೊಂಬರ್ತೀರಾ?
Yes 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 yes.
daily ಒಂದು ಪದ ಕಲ್ತ್ಕೊಂಬಂದು ಮಿಸ್ಸಿಗೆ ಹೇಳ್ತೀರಾ, ಹೇಳ್ಬಿಟ್ಟು ಅದನ್ನು ಅಲ್ಲಿ ಬರ್ಕೊತೀರಾ. ಇದನ್ನು ಒಂದು ವಾರ, ಹದಿನೈದು ದಿನ, ತಿಂಗಳಾದ್ಮೇಲೆ ಮತ್ತೆ ನೀವು ಮರ್ತೋಗ್ಬೋದಲ್ಲ, ಅವಾಗ ಏನು ಮಾಡ್ತೀರಾ?
ಆವಾಗ ಈ ಡಿಕ್ಷನರಿಯಾಗಿರೋದು ಮತ್ತೆ ನೋಡ್ಕೊಂಡ್ರೆ ನೆನಪು.
ಮತ್ತೆ ನೋಡ್ಕೊಂಡು ನೋಡ್ಕೊಂಡು ಏನು ಮಾಡ್ತೀರಾ ನೀವು? ಹೇಳ್ತೀರಾ, practice ಮಾಡ್ತೀರಾ?
Yes yes.
Madam, ಈ ಈ ಮೈ ಡಿಕ್ಷನರಿನ ಉಪಯೋಗಿಸ್ಕೊಂಡು ತಾವೇನಾದ್ರು ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ನು ಅಥವಾ ಆ ಥರದ್ದು ಏನಾದ್ರು ಮುಂದೆ ಅವ್ರಿಗೆ?
ಹಾಂ ಸರ್. ಸರ್, ನೆಕ್ಸ್ಟ್ ಹಂತಕ್ಕೆ ಹೋಗ್ಬೇಕು ಸರ್. ಇವಾಗ ಫಸ್ಟ್ ಇನ್ನು ವರ್ಡ್ಸಲ್ಲೇ ಇದ್ದಾರೆ ಅವರು, ಆಮೇಲೆ ಸೆಂಟೆನ್ಸ್ ಹಂತಕ್ಕೆ ಹೋಗ್ತೀವಿ ಸರ್ ಅದನ್ನು ಯೂಸ್.
ಓಕೆ, ಆ ಥರ. ಹ್ಞೂ ಹ್ಞೂ okay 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 this is nice practice, madam. ಒಳ್ಳೆ ಒಂದು ಪ್ರಾಕ್ಟೀಸನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸಿ ಆರ್ ಪಿ ಅವರು ಕೂಡ ತುಂಬ ಇನಿಷಿಯೇಟಿವ್ ತೊಗೊಂಡು ವಿದ್ಯಾರ್ಥಿಗಳಿಗೆ ಎಫ್ ಎಲ್ ಎನ್ನನ್ನು ಚೆಕ್ ಮಾಡುವಂಥದ್ದು ಮತ್ತು ಟೀಚರ್ಸು ಕೂಡ ಆ, ಒಂದು ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದನ್ನು ನಾವು ನೋಡ್ಬೋದು. ನೀವು ಕೊಡ್ರಪ್ಪ, ಮೈ ಡಿಕ್ಷನರಿ ಏನು ಮಾಡಿದ್ರಿ ನೋಡೋಣ. ಎಲ್ಲ ಬರ್ದಿದ್ದೀರಾ?
ಮೈ ಡಿಕ್ಷನರಿ ಕೊಡಿ.
ಹ್ಞೂ ಇಲ್ಲ, ಏನು ಬರ್ದಿದ್ಯಲ್ಲ ಇದನ್ನು?
ಕೊಡು ದರ್ಶನ್.
ಓ ಎಕ್ಸ್ ಆಕ್ಸ್. ಯಾರದು ಬರ್ದಿರೋದು?
ದರ್ಶನ್.
ಎಲ್ಲಿದ್ದಾನ? ನೀನಾ? ಹಾಂ, ಹೇಳ್ತೀಯಾ ನೋಡೋಣ. ನಾನು ಒಂದು ಕೇಳ್ಬಿಡ್ತೀನಿ. ಬಿ ಐ ಜಿ ಅಂದ್ರೆ ಏನಪ್ಪ?
Bag.
Bag ಅಂತೀಯಲ್ಲೋ. ಹ್ಞೂ, ಇರಲಿ ಬಿಡು, ತಪ್ಪು ಹೇಳ್ತಾನೆ, ಆಯ್ತು. ಫುಡ್ ಹೇಳಪ್ಪ.
F O O D food ಅಂದರೆ ತಿಂಡಿ.
F O O D food ಅಂದರೆ ತಿಂಡಿ, ಪರವಾಗಿಲ್ಲ.
ತಿಂಡಿ.
ಹಾಂ, ಟ್ರೀ ಹೇಳು. Tree, tree.
T R T R I
ಹಾಂ, ಟಿ ಆರ್ ಐ. ಹಾಂ, ಏನೋ ಒಂದು ಹತ್ರ ಬಂದ.
T R E
ಹಾಂ, ಏನು? ಟಿ ಆರ್ ಇ ಇ ಹಂಗಂದ್ರೆ ಏನು?
tree.
Tree. Okay, very good. ಆಮೇಲೆ ಇದರಲ್ಲಿ ಹೇಳು, ಯಾವುದಪ್ಪ? ರೆಡ್ ಯಾವುದು? ಹಾಂ, ರೆಡ್ ಅಂದ್ರೇನು?
R E D red ಅಂದರೆ ಕೆಂಪು.
ಕೆಂಪು. ನೆಕ್ಸ್ಟು ಬಂದೆ, ರೋಲ್ ಹೇಳು. ಯಾವುದಪ್ಪ? ಬಾಲ್. ಹಾಂ, ಬಾಲ್ ಹೇಳು.
B B A L L ball ಅಂದರೆ ಚೆಂಡು.
B A L L ball, ಚೆಂಡು. ಓಕೆ, ಇವೆಲ್ಲ ನೀನು ಓದ್ತಾ ಇದೆಯಾ? ಆಯಿತು, ಓಕೆ, ಡನ್. ಇದು ನಾವು ನೋಡ್ತಾ ಇರ್ಬೋದು, ಬೆಸ್ಟ್ ಪ್ರಾಕ್ಟೀಸಸ್ಸಲ್ಲಿ ಕನ್ನಡ ಎಫ್ ಎಲ್ ಎನ್ನನ್ನು ಅಚೀವ್ ಮಾಡೋಕ್ಕೆ ಮತ್ತು ಇಂಗ್ಲೀಷ್ ಎಫ್ ಎಲ್ ಎಲ್ achieve ಮಾಡೋಕ್ಕೆ ಈ ಶಾಲೆಯವರು ಒಂದು ಒಳ್ಳೆ ಪ್ರಾಕ್ಟೀಸನ್ನು ಅಚೀವ್ ಮಾಡಿದ್ದಾರೆ. ಸೊ ಇದನ್ನು ನಾವು ಬೇರೆ ಸ್ಕೂಲ್ಸ್ಗಳು ಕೂಡ ಟೀಚರ್ಸ್ ಇದನ್ನು ಅಡಾಪ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ thank you.